ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ bba ವಿದ್ಯಾರ್ಥಿಗಳಿಗಾಗಿ ಕುವೆಂಪುರವರು ಬರೆದಿರ್ತಕ್ಕಂತಹ shmshana kurukshetra ನಾಟಕದ ದೃಶ್ಯ ಎರಡರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ಇಲ್ಲಿ ದೃಶ್ಯ ಎರಡರಲ್ಲಿ ಬರ್ತಕ್ಕಂತಹ ಪ್ರಶ್ನೆ ಹೇಗಿರುತ್ತೆ ಅಥವಾ ಯಾವ ಪ್ರಶ್ನೆಯನ್ನ ಕೇಳ್ಬೋದು ಅಥವಾ ಯಾರ ಸಂಭಾಷಣೆಗಳಿರ್ತವೆ ಇದ್ರ ಬಗ್ಗೆ ಅನ್ನೋದನ್ನ ಪ್ರಶ್ನೆಯನ್ನ ಹೇಳ್ತಾ ಅದಕ್ಕೆ ಉತ್ತರವನ್ನ ನೀಡ್ತಕ್ಕಂತಹ ಒಂದು ಕೆಲಸ ಇವತ್ತಿನ ತರಗತಿಯಲ್ಲಿ. ನೋಡಿ, ಮೊದಲಿಗೆ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ನಿಮ್ಗೆ ದೃಶ್ಯ ಎರಡರಲ್ಲಿ ಅಂತ ಅಂದ್ರೆ, ದುರ್ಯೋಧನನ ಕಿಂಕರರು ಯಾರು, ಅವರ ಮಾತುಗಳನ್ನ ಕುರಿತು ಬರೆಯಿರಿ ಅಂತಕ್ಕಂಥದ್ದಿರ್ಬೋದು. ಅಥವಾ ಇನ್ನೊಂದ್ ಕಡೆ ನಿಮ್ಗೆ ಈ ರೀತಿ ಪ್ರಶ್ನೆಗಳು ಕೇಳ್ಬೋದು. ಇಲ್ಲಿ ಚಾಣುರ, ಗೀರ್ವಾಣ, ನೀಲಾಕ್ಷನ ಸಂಭಾಷಣೆಯನ್ನ ಬರೆಯಿರಿ ಅಂತಕ್ಕಂತಹ ಪ್ರಶ್ನೆ ಕೂಡ ನಿಮ್ಗೆ ಬರ್ಬೋದು. ಹಾಗೇನೆ ಮಾತೆ ಮತ್ತು ಕಂದನ ಸಂಭಾಷಣೆಯನ್ನ ಬರೆಯಿರಿ ಅಥವಾ ವಿವರಿಸಿ ಅಂತ ಕೇಳ್ಬೋದು. ಈ ಇಷ್ಟು ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆಗಳು ಇಲ್ಲಿ ಎರಡನೇ ದೃಶ್ಯದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಮೊದಲಿಗೆ ಇಲ್ಲಿ ಸೇವಕರು ಮೂರು ಜನ ಸೇವಕರು ಬರ್ತಾರೆ. ನಾವು ಗಮನಿಸೋದಾದ್ರೆ ನೋಡಿ, ಚಾಣೂರ ಆಗಿರ್ಬೋದು, ನೀಲಾಕ್ಷ ಆಗಿರ್ಬೋದು, ಗೀರ್ವಾಣ ಆಗಿರ್ಬೋದು, ಈ ತರದ ವ್ಯಕ್ತಿಗಳು ಇಲ್ಲಿ ಬರ್ತಾ ಹೋಗ್ತಾ ಇರ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಇವರು ದುರ್ಯೋಧನನ ಒಂದು ಸ್ವಾಮಿ ನಿಷ್ಠೆ, ಅವರಲ್ಲಿ ಎಷ್ಟು ದುರ್ಯೋಧನನ ಬಗ್ಗೆ ಅಭಿಮಾನ ಇದೆ, ಹಾಗೆಯೇ ಸ್ವಾಮಿ ನಿಷ್ಠ ಸ್ವಾಮಿ ನಿಷ್ಠೆ ಇದೆ ಅನ್ನೋದನ್ನ ಗಮನಿಸೋದಾದ್ರೆ ನೋಡಿ, ಗೀರ್ವಾಣ, ನೀಲಾಕ್ಷ, ಚಾಣೂರರೆಂಬ ಈ ಮೂರೂ ಜನ ದುರ್ಯೋಧನನ ಸೇವಕರು ದುರ್ಯೋಧನನನ್ನ ಯುದ್ಧ ಭೂಮಿಯಲ್ಲಿ, ಕುರುಕ್ಷೇತ್ರ ರಣರಂಗದ ಯುದ್ಧ ಭೂಮಿಯಲ್ಲಿ ಹುಡುಕ್ತಾ ಪಂಜಿನ ಬೆಳಕಿನಲ್ಲಿ ಅಲ್ಲಿ ಬಿದ್ದಿರ್ತಕ್ಕಂತಹ ಹೆಣಗಳ ರಾಶಿಯನ್ನ ನೋಡ್ತಾ ನೋಡ್ತಾ ಅಲ್ಲಿ ದುರ್ಯೋಧನನನ್ನ ಹುಡುಕ್ತಾ ಬರ್ತಾ ಇದ್ದಾರೆ. ಕೌರವೇಂದ್ರನನ್ನ ಹುಡುಕಿಕೊಂಡು ಬಂದು ತಮ್ಮ ಸ್ವಾಮಿಯ ಪರಭಾ ಇಲ್ಲಿ ಪರಾಭವವನ್ನ ಕೇಳಿ ಆತನಿಗಿರುವಂತಹ ಒಂದು ಅವನು ಎಲ್ಲಿದ್ದಾನೆ, ಅವನ ಜಾಗ, ಆ ತಾಣವನ್ನ ಕಂಡಿಡಿದು ಅವನಿಗೆ ಕೊನೆ ಕ್ಷಣದಲ್ಲಾದರೂ ನಾವು ಸೇವೆಯನ್ನ ಮಾಡ್ಬೇಕು ಅಂತ ಆತುರದಿಂದ, ಕೊನೆ ಕ್ಷಣದ ಸೇವೆಯನ್ನ ಮಾಡ್ಬೇಕು ಅಂತ ಹೇಳಿ ಆತುರದಿಂದ ಬರ್ತಾ ಇರ್ತಕ್ಕಂಥದ್ದು.
ನೋಡಿ, ಸೇವಕರು ಕುರುಕ್ಷೇತ್ರ ಯುದ್ಧ ಭೂಮಿಯನ್ನ ನೋಡ್ತಾರೆ. ನೋಡಿ, ಅವರ ಮನಸ್ಸಲ್ಲಿ ಎಲ್ಲ ಒಂದ್ ಕಡೆ ಇದೇನು ಯುದ್ಧ ಭೂಮಿಯೋ ಅಥವಾ ಕೊಲೆ ಮಾಡುವ ಸ್ಥಳವೋ ಅಥವಾ ಜಾಗವೋ ಎಂದು ಮಾತನಾಡುತ್ತಾ, ನಮ್ಮ ಸ್ವಾಮಿ ಕೌರವೇಂದ್ರ ಎಲ್ಲಿ ಬಿದ್ದಿದ್ದಾನೋ ಈ ಯುದ್ಧ ಭೂಮಿಯಲ್ಲಿ ಅಂತ ಯೋಚನೆಯನ್ನ ಮಾಡ್ತಾ ದುಃಖವನ್ನ ಪಡ್ತಾ ಮುಂದೆ ಬರ್ತಾ ಇದ್ದಾರೆ ಇಲ್ಲಿ ಸೇವಕರು. ಅಲ್ಲಿ ಆಗ ಇಲ್ಲಿ ಚಾಣೂರ ಒಂದು ಮಾತನ್ನ ಹೇಳ್ತಾನೆ. ಯುದ್ಧದಲ್ಲಿ ನೋಡಿ, ಯುದ್ಧದಲ್ಲಿ ವೀರ ಪರಾಕ್ರಮಿಗಳೆಂದು ಪ್ರಸಿದ್ಧರಾಗಿರ್ತಕ್ಕಂತಹ, ಪ್ರಸಿದ್ಧಿಯನ್ನ ಪಡೆದಂತಹ, ಬಿಲ್ಲು ವಿದ್ಯೆಯಲ್ಲಿ ದಿಗ್ಗಜನೆಂದಿರ್ತಕ್ಕಂತಹ ಎನಿಸಿಕೊಂಡಿರ್ತಕ್ಕಂತಹ ದಿಲಿ ದ್ರೋಣಾಚಾರ್ಯರು, ಹಾಗೆ ಇಚ್ಛಾಮರಣಿ ಚಿರಂಜೀವಿ ಎನ್ನುವಂತಹ ಭೀಷ್ಮಾಚಾರ್ಯರು, ಇವರೆಲ್ಲ ಇದ್ರೂ ಕೂಡ ನನ್ನ ಒಡೆಯನಿಗೆ ಎಲ್ಲೋ ಒಂದ್ ಕಡೆ ಸೋಲಾಯಿತಲ್ಲ ಅಂತ ಮಾತನಾಡ್ಕೊಂಡ್ ಬರ್ತಾ ಇದ್ದಾರೆ. ಆಗ ನೀಲಾಕ್ಷ, ಆತನೇ ನಮಗೆ ದೇವರು, ಆತನೇ ನಮಗೆ ತಂದೆ, ಆತ ಸತ್ತರೆ ನಾವು ಅನಾಥರಾಗುತ್ತೇವೆ ಅಂತ ಮಾತನಾಡ್ತಾ ಬರ್ತಾ ಇದ್ದಾರೆ. ನೋಡಿ, ದುರ್ಯೋಧನ ಮೇಲೆ ಎಷ್ಟು ಸ್ವಾಮಿನಿಷ್ಠೆ ಇದೆ, ಅಥವಾ ಇನ್ನೊಂದ್ ಕಡೆ ಆ ದುರ್ಯೋಧನನ ಮೇಲೆ ಇರ್ತಕ್ಕಂತಹ ಅಭಿಮಾನ ಎಂಥದ್ದು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನಂತರ ಚಾಣೂರ ಹೇಳ್ತಾನೆ, ನಮ್ಮ ಸ್ವಾಮಿ ಈ ಯುದ್ಧ ಭೂಮಿಯಲ್ಲಿ ಬಿದ್ದು ಹೊರಳಾಡುತ್ತಿರುವನು, ಆದರೆ ಗೀರ್ವಾಣ ಆ ಸ್ವಾಮಿಯ ಹೃದಯ ಎಂತಹದ್ದು ಅಂತಕ್ಕಂಥದ್ದು. ಅಂದ್ರ ಇಲ್ಲಿ ದುರ್ಯೋಧನನ ಹೃದಯ ಶ್ರೀಮಂತಿಕೆ ಎಂತಹದ್ದು ಅನ್ನೋದ್ರ ಬಗ್ಗೆ ಚಾಣೂರ ಗೀರ್ವಾಣನಿಗೆ ಹೇಳ್ತಕ್ಕಂತಹ ಒಂದು ಕಥೆಯನ್ನ ಹೇಳ್ತಾನೆ, ಒಂದು ಸನ್ನಿವೇಶವನ್ನ ಹೇಳ್ತಾನೆ. ನಿಮ್ಗೆ ಕೇಳ್ಬೋದು ಪರೀಕ್ಷೆಯಲ್ಲಿ, ಗಮನದಲ್ಲಿಟ್ಕೊಳ್ಳಿ. ನೋಡಿ, ಕೇಳು ಗೀರ್ವಾಣ, ಒಂದ್ ದಿವಸ ಹೀಗೆ ಮದ್ ಇಲ್ಲಿ ನನಗೆ ಹುಷಾರಿರ್ಲಿಲ್ಲ ಅಥವಾ ನನಗೆ ಎಲ್ಲೋ ಒಂದ್ ಕಡೆ ರೋಗ ಬಂದಿತ್ತು. ಆ ಮಧ್ಯರಾತ್ರಿಯಲ್ಲಿ ರೋಗದಿಂದ ನಾನು ಬಳಲುತ್ತಾ ಇದ್ದೆ, ಆ ರೋಗದ ನೋವಿನಿಂದ ಬಳಲುತ್ತಾ ಇದ್ದೀನಿ. ನನ್ನ ಪಕ್ಕದಲ್ಲಿ ನನ್ನ ಹೆಂಡತಿ ಇದ್ದಾಳೆ, ನಾನು ನರಳುತ್ತಾ ಇದ್ದೀನಿ. ಆದ್ರೆ ನನ್ನ ಹೆಂಡತಿ ಅಳುತ್ತಾ ಕುಂತ್ಕೊಂಡಿದ್ದಾಳೆ. ನನಗೆ ಇನ್ನೇನು ಕೊನೆಗಾಲ ಸಮೀಪಿಸ್ಬಿಡ್ತೋ ಎನ್ನುವ ಹಾಗೆ ಆಗಿತ್ತು. ಆದರೆ ಆ ದಿನ ರಾತ್ರಿ, ಆ ದಿನ ಮಧ್ಯರಾತ್ರಿ ಹೊತ್ತಿನಲ್ಲಿ ಯಾರೋ ಬಂದು ನನ್ನ ಬಿಡಾರದ ಬಾಗಿಲನ್ನ ತಡ್ತಾರೆ. ಆಗ ನನ್ನ ಆಕೆ ಯಾರು ಅಂತ ಕೂಗ್ತಾಳೆ. ಆಗ ಅವನು ಇಲ್ಲಿ ಕರುಣಾಮಯಿಯಾದ ನನ್ನ ಸ್ವಾಮಿ ಬಂದಿರುವನು, ಅಲ್ಲಿ ನಾನು ಬಂದಿರುವೆ, ಬಾಗಿಲನ್ನ ತೆರೆ ಎಂದರು. ಆಗ ಅವನು ಎಂತಹ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬಂದಿದ್ದ ಅಂತಂದ್ರೆ, ಜೊತೆಯಲ್ಲಿ ಒಬ್ಬ ಸೈನಿಕನೂ ಕೂಡ ಇಲ್ಲ.
ಹಾಗೆ ಎಲ್ಲ ಒಂದ್ ಕಡೆ ಜೊತೆಯಲ್ಲಿ ಒಬ್ಬ ಸೈನಿಕನನ್ನು ಕೂಡ ಕರೆತರದೆ ಇಲ್ಲಿ ಒಬ್ಬನೇ ಬಂದಿದ್ದಾನೆ, ಅದು ಮಾರುವೇಷದಲ್ಲಿ ಬಂದಿದ್ದರು. ಸ್ವಾಮಿಯನ್ನ ಕಂಡೊಡನೆ ನನ್ನ ರೋಗವೆಲ್ಲ, ಅಂದ್ರೆ ದುರ್ಯೋಧನನನ್ನ ನೋಡಿದ ತಕ್ಷಣ ನನ್ನ ರೋಗವೆಲ್ಲವೂ ಕೂಡ ಇಲ್ಲಿ ಮಾಯವಾಯಿತು ಅಂತಕ್ಕಂಥದ್ದು, ರೋಗವೆಲ್ಲವೂ ವಾಸಿಯಾಯಿತು ಅಂತಕ್ಕಂತಹ ಮಾತನ್ನ ಹೇಳ್ತಾ ಇದ್ದಾನೆ. ಕುರುಕುಲದ ಸಾರ್ವಭೌಮ ಹಾಗೆ ಏನಾಗಿರ್ತಕ್ಕಂತಹ ಇಲ್ಲಿ ಇಲ್ಲಿ ನೋಡಿ, ಕುರುಕುಲದ ಸಾರ್ವಭೌಮನಾಗಿರ್ತಕ್ಕಂತಹ ಆ ದುರ್ಯೋಧನನಲ್ಲಿ ಅಥವಾ ನನ್ನ ಸ್ವಾಮಿಯಲ್ಲಿ, ಇಲ್ಲ ನಾನು ಸೇವಕನಾಗಿರ್ತಕ್ಕಂತಹ ನಾನೆಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯವನ್ನ ತೋರದೆ ಹ್ಮ್ ನನ್ನನ್ನು ನೋಡೋದಕ್ಕೆ ಬಂದಂತಹ ಆ ನನ್ನ ಇಷ್ಟ ದೈವ ಎಂದು ಚಾಣುರ ಗೀರ್ವಾಣನಿಗೆ ದುರ್ಯೋಧನನ ಹೃದಯ ಶ್ರೀಮಂತಿಕೆಯ ಬಗ್ಗೆ ಹೇಳ್ತಾ ಇದ್ದಾನೆ ಈ ಸಾಲುಗಳಲ್ಲಿ. ಹಾಗೇನೆ ಇಲ್ಲಿ ಮುಗಿತಿದ್ದ ಹಾಗೆ ನಂತರ ಅಲ್ಲಿ ಮಾತೆ ಮಗು ಅವನ ಒಂದು ಸನ್ನಿವೇಶ, ಒಂದು ಸಂಭಾಷಣೆ ನಡೆಯುತ್ತೆ. ಮಾತೆಯೊಬ್ಳು ಏನ್ ಮಾಡ್ತಾ ಇದ್ದಾಳೆ, ತನ್ನ ಗಂಡನನ್ನ ಇಲ್ಲಿ ಎಲ್ಲ ಒಂದ್ ಕಡೆ ಕಳ್ಕೊಂಡಿದ್ದಾಳೆ ಅವಳು. ತನ್ನ ಕಂದನನ್ನ ಕರ್ಕೊಂಡು ರೋಧಿಸುತ್ತಾ ಅಳುತ್ತಾ ಬರ್ತಾ ಇದ್ದಾಳೆ ಕುರುಕ್ಷೇತ್ರ ಯುದ್ಧ ಭೂಮಿಗೆ. ಆಕೆ ಗಂಡನ ಇಲ್ಲಿ ಮಡಿದಿದ್ದಾನೆ, ಆಕೆಯ ಗಂಡ ಮಡಿದಿದ್ದಾನೆ ಪಾಂಡವರ ಪಕ್ಷದಲ್ಲಿ ಒಬ್ಬ ಕಾಲಾಳು ಸೈನಿಕ. ನೋಡಿ, ಈ ಮಾತೆಯ ಗಂಡ ಪಾಂಡವರ ಪಕ್ಷದಲ್ಲಿ ಒಬ್ಬ ಸೈನಿಕನಾಗಿದ್ದಾನೆ, ಅವನು ಕೂಡ ಸತ್ತಿದ್ದಾನೆ. ಅವನನ್ನ ಹುಡುಕುತ್ತಾ ಮಾತೆ ಮಾತೆಯ ಜೊತೆಗೆ ತನ್ನ ಮಗುವನ್ನ ಕರೆದುಕೊಂಡು ಬಂದಿದ್ದಾಳೆ ಕುರುಕ್ಷೇತ್ರ ಯುದ್ಧ ಭೂಮಿಗೆ. ಆ ಮಗು, ಮುಗ್ಧ ಮಗು ಆ ಮಾತೆಯನ್ನ ಪ್ರಶ್ನೆ ಮಾಡ್ತಾ ಇದೆ. ಆ ಪ್ರಶ್ನೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ತಾಯಿಗೆ ಮತ್ತಷ್ಟು ದುಃಖ ಜಾಸ್ತಿ ಆಗುತ್ತೆ. ಈ ಮುಗ್ಧ ಮಗುವಿಗೆ ನೋಡಿ, ಬದುಕು ಏನೆಂಬುದೇ ತಿಳಿಯದಂತಹ ಅರಿಯದಂತಹ ಈ ಮುಗ್ಧ ಮಗುವಿಗೆ ಸಾವಿನ ಪರಿಚಯವನ್ನ ನಾನು ಹೇಗೆ ಮಾಡಲಿ ಅನ್ನುವಂತಹ ಪ್ರಶ್ನೆ ತಾಯಿ ಮನಸ್ಸಲ್ಲಿ ಮೂಡ್ತಾ ಇದೆ. ಹೇಗೆ ಈ ಮುಗ್ಧ ಮಗುವಿಗೆ ಸಾವಿನ ಪರಿಚಯ ಹೇಗ್ ಮಾಡಕ್ ಸಾಧ್ಯ ಅಂತಕ್ಕಂಥದ್ದು. ಕಂದ ಮತ್ತೆ ಹೇಳ್ತಾ ಇದ್ದಾಳೆ ಮಗನೇ ಮಗುವಿಗೆ, ಕಂದ, ಈ ಸಮರ ಭೂಮಿಯಲ್ಲಿ, ಈ ಯುದ್ಧ ಭೂಮಿಯಲ್ಲಿ ವೀರರಿಗೆ ಜಾಗವಿಲ್ಲ. ಸತ್ತವರ ಜೊತೆಯಲ್ಲಿ ಸತ್ತವರ ಸ್ನೇಹದಲ್ಲಿ ಬದುಕನ್ನ ನಡೆಸುವವರು ಈತ. ನೋಡಿ, ಅಲ್ಲಿ ಯಾವುದೋ ಒಂದು ಆ ವೀರನ ಅಥವಾ ಸೈನಿಕನ ಹೆಣವನ್ನ ನೋಡಿ ಆ ಮಗು ಪ್ರಶ್ನೆ ಮಾಡುತ್ತೆ. ಮಾಡಿದಂತ ಸಂದರ್ಭದಲ್ಲಿ ನೋಡಿ, ವೀರರಿಗೆ ಈ ಯುದ್ಧ ಭೂಮಿಯಲ್ಲಿ ಎಲ್ಲ ಒಂದ್ ಕಡೆ ಜಾಗವಿಲ್ಲ ಅಂತಕ್ಕಂಥದ್ದು.
ಇನ್ನೊಂದ್ ಕಡೆ ನಾವು ನಾವು ಗಮನಿಸಿದ ಹಾಗೆ ಈತನು ದೇಸಿಗನಾಗಿದ್ದಾನೆ ಈಗ. ಹಾಗೇನೆ ಯುದ್ಧ ಪ್ರಳಯ ಜ್ವಾಲೆಯಲ್ಲಿ ತನ್ನ ಪ್ರಾಣವನ್ನ ಅರ್ಪಿಸಿದ್ದಾನೆ. ಈ ಕುರುಕ್ಷೇತ್ರ ಯುದ್ಧಕ್ಕೆ ತನ್ನ ಪ್ರಾಣವನ್ನ ತ್ಯಾಗ ಮಾಡಿರ್ತಕ್ಕಂತಹ ತ್ಯಾಗಮಯಿ ಸೈನಿಕ ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತಕ್ಕಂಥದ್ದು. ಶಾಶ್ವತವಾಗಿ ಯಮನಿದ್ದೆಗೆ ಜಾರಿದ್ದಾನೆ ಇವನು, ಶಾಶ್ವತವಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಚಿರನಿದ್ರೆಗೆ ಜಾರಿದ್ದಾನೆ ಇವನು. ಆ ಮತ್ತೆ ಎಚ್ಚರಗೊಳ್ಳನು, ಇವನು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಏಳುವುದಿಲ್ಲ ಅವನು ಅಂತ ತಾಯಿ ಆ ಮಗುವಿಗೆ ಹೇಳ್ತಾ ಇರ್ತಕ್ಕಂಥದ್ದು. ಇದಾದ್ಮೇಲೆ ಆ ಮಗು ಪ್ರಶ್ನೆ ಮಾಡುತ್ತೆ, ಅಮ್ಮ ಮರಳಿ ಮೇಲೆ ಏಳನೆ ಇವನು? ಇಲ್ಲ ಮಗು, ಇವನು ಮೇಲೆ ಏಳುವುದಿಲ್ಲ. ಆಗ ಆ ಮುಗ್ಧ ಮಗು ಯಾವ ರೀತಿ ಪ್ರಶ್ನೆ ಮಾಡ್ತಿತ್ತೆ ಅಂದ್ರೆ, ಅಮ್ಮ ಇವನಿಗೆ ನನ್ನಂತೆ ಒಬ್ಬ ಮಗ ಇದ್ದಾನೆ ಎಂದು ಹೇಳಿದೆಯಲ್ಲ ನೀನು, ತಾಯಿ ಹಿಂದೆ ಹೇಳಿರ್ತಾಳೆ, ನಿನ್ನಂತೆ ಒಬ್ಬ ಮಗನನ್ನ ಪಡೆದಂತಹ ಇಲ್ಲಿ ದುರ್ದೈವಿ ತಂದೆ ಅಂತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ನಿನ್ನ ಹಾಗೆ ನೀನು ಆವಾಗಲೇ ಹೇಳಿದಲ್ಲ ಅಮ್ಮ, ನನ್ನಂತೆ ಒಬ್ಬ ಮಗನಿದ್ದಾನೆ ಇವನಿಗೆ ಅಂತ. ಆದರೆ ಆ ಮಗನನ್ನ ಇವನು ಎಲ್ಲೋ ಒಂದ್ ಕಡೆ ಆ ಮಗನನ್ನ ಮರಳಿ ಎದೆಗೆ ಹಪ್ಪಿಕೊಂಡು ಸಂತೋಷ ಪಡುತ್ತಾನ ಇವನು ಅಂತ ತಾಯಿಯನ್ನ ಆ ಮಗು ಪ್ರಶ್ನೆ ಕೇಳಿದಾಗ ತಾಯಿ ದುಃಖದಿಂದ ಇಲ್ಲ ಮಗು. ಮತ್ತೆ ಆ ಮಾತಿಗೆ ದುಃಖ ಜಾಸ್ತಿ ಆಗುತ್ತೆ, ಇಲ್ಲ ಇಲ್ಲ ಮಗು, ಇವನು ಈ ಚೆಲುವಾದ ಸುಂದರವಾದ ಈ ಸೌಂದರ್ಯವಾದ ಭೂಮಿಯ ಮೇಲೆ ನಡೆಯಲಾರನು, ಈ ಪೃಥ್ವಿಯ ಮೇಲೆ ಈ ಭೂಮಿಯ ಮೇಲೆ ಅವನು ನಡೆಯದ ನಡೆಯಲಾರ. ಹಾಗೇನೆ ಯಾಕೆಂದ್ರೆ ಬಾರದ ಲೋಕಕ್ಕೆ ಹೊರಟೋಗಿದ್ದಾನೆ ಅವನು, ನಡೆಯಲಾರ. ಅವನ ಕಾಲುಗಳಲ್ಲಿ ಶಕ್ತಿ ಇಲ್ಲ, ಅವನ ಕೊರಳಲ್ಲಿ ಇಲ್ಲಿ ಧ್ವನಿ ಇಲ್ಲ, ಹಾಗೆ ನಾಲಿಗೆ ಸತ್ತು ಹೋಗಿದೆ. ಇವನಿಗೆ ಸತಿಯ ಮೇಲೆ ಅಥವಾ ಹೆಂಡತಿಯ ಮೇಲಿನ ಇಲ್ಲಿ ಪ್ರೇಮವಾಗಲಿ, ಮಕ್ಕಳ ಮೇಲಿನ ವಾತ್ಸಲ್ಯವಾಗಲಿ, ಬಂಧುಗಳ ಮೇಲಿನ ಮಮತೆಯಾಗಲಿ, ಯಾವುದೇ ರೀತಿಯಾದಂತಹ ಮಾನವೀಯ ಗುಣಗಳು ಇವನಲ್ಲಿ ಇಲ್ಲ ಅಂತಕ್ಕಂಥದ್ದು. ಆಗ ಏಳು ಬಿಕ್ಕಿ ಬಿಕ್ಕಿ ಅಳ್ತಾ ಮತ್ತೆ ಇವನು ನಗಲಾರನು, ದುಃಖ ಪಡಲಾರನು. ಹಾಗೆ ಇಲ್ಲಿ ಶಿವ ಶಿವ, ಸಾವಿನ ಮೌನಕ್ಕಿಂತ ಬದುಕಿನ ದುಃಖವೇ ಹೆಚ್ಚು ಕಂದ. ಈತ ಈಗ ಬರೀ ಮೂಳೆ ಮಾಂಸಗಳಿಂದ ತುಂಬಿರ್ತಕ್ಕಂತಹ ಒಂದು ಗೂಡು ಅಂತ ಆ ಮಗುವಿಗೆ ಹೇಳ್ತಾ ಸಾವಿನ ಚಿತ್ರಣವನ್ನ ಹೇಳ್ತಾ ಇರ್ತಕ್ಕಂಥದ್ದು. ಆ ಸೈನಿಕ ಹೇಗೆ ಇವತ್ತು ಸಾವನ್ನ ಹ್ಮ್ ಒಂದು ಮೂಳೆ ಮಾಂಸದ ರೀತಿಯಲ್ಲಿ ಬಿದ್ದಿದ್ದಾನೆ ಅಂತಕ್ಕಂಥದ್ದು.
ಹಾಗೇನೆ ಇನ್ನೊಂದ್ ಕಡೆ ಸಾವಿನ ಮತ್ತೆ ಮತ್ತೆ ಅವನು ಬಾರದಿರುವಂತಹ ಸಾವಿನ ನಾಡಿಗೆ ಹೋಗಿದ್ದಾನೆ ಅಂತಕ್ಕಂಥದ್ದು. ಈಗ ಈತನಿಗೆ ತಂದೆ, ತಾಯಿ, ಹೆಂಡತಿ, ಬಂಧು, ಹಾಗೆ ಎಲ್ಲೋ ಒಂದ್ ಕಡೆ ಶತ್ರು, ಹೀಗೆ ಯಾವುದೇ ರಕ್ತ ಸಂಬಂಧಗಳಿಲ್ಲದೆ ಈತ ಈಗ ಯಾರಿಗೂ ಅಣ್ಣನೂ ಅಲ್ಲ, ಯಾರಿಗೂ ತಮ್ಮನೂ ಅಲ್ಲ. ಅಂತಹ ಭಾರದ ಸಂಬಂಧಗಳನ್ನ ಕಳಚಿ ಇವನೆಲ್ಲೋ ಒಂದ್ ಕಡೆ ಭಾರದ ಲೋಕಕ್ಕೆ ಹೋಗಿದ್ದಾನೆ ಅಂತಕ್ಕಂಥದ್ದು. ಮ ಅಮ್ಮ ಮತ್ತೆ ಆ ಮಗು ಪ್ರಶ್ನೆ ಮಾಡ್ತಾ ಇದೆ, ಅಮ್ಮ ಏನಾಗಿದೆ ಅಮ್ಮ? ದುಃಖಾತಿಶಯದಿಂದ ಮತ್ತೆ ತಾಯಿ ಹೇಳ್ತಾ ಇದ್ದಾಳೆ, ಹೆಣ ಹೆಣ, ಸುಡುಗಾಡಿನ ಹೆಣವಾಗಿದ್ದಾನೆ ಅಂತಕ್ಕಂಥದ್ದು. ಮಗು ದುಃಖದಿಂದ, ಅಮ್ಮ ನಾವು ಹುಡುಕುತ್ತಿರುವ ತನ್ನ ತಂದೆಯೂ ಇವನಂತೆ ಆಗಿರುವನೇ? ನೋಡಿ, ಆ ಮುಗ್ಧ ಮಗುವಿನ ಪ್ರಶ್ನೆ ಇದೆಯಲ್ಲ, ನಾವು ಕರಳು ಕಿತ್ತು ಬರ್ತಕ್ಕಂತಹ ಒಂದು ಪ್ರಶ್ನೆ. ಏನ್ ಹೇಳ್ತಾ ಇದೆ ಅಮ್ಮ ದುಃಖದಿಂದ, ಅಮ್ಮ ನಾವು ಹುಡುಕುತ್ತಿರುವಂತಹ ನನ್ನ ತಂದೆ ಇವನಂತೆಯೇ ಇರುವನೇ ಅಂತಕ್ಕಂಥದ್ದು. ಮತ್ತೆ ಇವನಂತೆಯೇ ಅವನ ಸ್ಥಿತಿನೂ ಹೀಗೆ ಆಗಿರುತ್ತೆ ಅಂತ ಹೇಳ್ತಕ್ಕಂಥದ್ದು. ಮಾತೆ ಹೇಳ್ತಾಳೆ, ಮಗುವನ್ನ ಬಿಗಿದಪ್ಪಿ, ತನ್ನ ಮಗುವನ್ನ ಬಿಗ್ ಬಿಗಿದಪ್ಪಿ ಅಳುತ್ತಾ, ಅಂದ್ರೆ ರೋದಿಸುತ್ತಾ, ಅಯ್ಯೋ ನನ್ನ ಜೀವವೇ, ಜೀವದ ಕಣ್ಣೇ, ಬಾಳಿನ ಬೆಳಕೇ, ನೋಡು ಈ ಮಗು ತೋರಿರುವಂತಹ ಮುಗ್ಧತೆಯಲ್ಲಿ ಮುಗ್ಧತೆಯ ಎದುರು, ಈ ಮಗು ತೋರ್ತಾ ಇರ್ತಕ್ಕಂತಹ ಮುಗ್ಧತೆಯ ಎದುರು ಸಾವು ಒಂದ್ ರೀತಿಯಲ್ಲಿ ಕರ್ಕಶವಾಗಿ ತೋರ್ತಾ ಇದೆ ಎಂದು ಆ ಮಾತೆ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಕ್ಕಂತಹ ಸನ್ನಿವೇಶವನ್ನ ಇಲ್ಲಿ ದೃಶ್ಯ ಎರಡರಲ್ಲಿ ಗಮನಿಸ್ತಾ ಹೋಗ್ಬೋದು. ನಾನು ಪ್ರಶ್ನೆಯನ್ನ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ, ಅರ್ಥ ಆಗಿದೆ ಅಂತ ಭಾವಿಸ್ತಾ ಮುಂದೆ ಇನ್ನು ಮೂರನೇ ದೃಶ್ಯದ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ ಮುಂದಿನ ತರಗತಿಯಲ್ಲಿ ಅಂತ ಹೇಳ್ತಾ, ಅಲ್ಲಿವರೆಗೂ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.